ನಮಸ್ತೆ ಎಲ್ಲರಿಗೂ, ನಾನು Nandini. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಮೇ ತಿಂಗಳ ಯಾರೆಲ್ಲ ಒಂದು ಪಿಂಚಣಿ ಹಣವನ್ನು ಪಡ್ಕೊಂಡಿದ್ದಾರೋ ಅವರಿಗೆಲ್ಲ ಡಬಲ್ ಪಿಂಚಣಿ ಹಣ ಬಂದಿದೆಯೋ ಇಲ್ವೋ ಮತ್ತು ಯಾವಾಗ ಒಂದು ಈ ಒಂದು ಡಬಲ್ ಪಿಂಚಣಿ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಈ ಎಲ್ಲ ಒಂದು ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಮಾಹಿತಿ ಕೂಡ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಏಪ್ರಿಲ್ ತಿಂಗಳ ಒಂದು ಪಿಂಚಣಿ ಹಣ ಬರೋದು ಬಹಳಷ್ಟು ಜನಕ್ಕೆ ಲೇಟ್ ಆಗಿತ್ತು. ಅಂದರೆ ಕೆಲವ್ರಿಗೆಲ್ಲ ಹದಿನೈದು ತಾರೀಕಿನ ನಂತರ ಹಣ ಬಂದಿತ್ತು, ಕೆಲವ್ರಿಗೆಲ್ಲ ಬಂದೇ ಇರಲಿಲ್ಲ. ಅಂಥವ್ರಿಗೆಲ್ಲ ಸರ್ಕಾರ ಏನಂದರೆ ಏಪ್ರಿಲ್ ತಿಂಗಳ ಅಂತ್ಯದಲ್ಲಿ ಎಲ್ಲರ ಒಂದು ಖಾತೆಗಳಿಗೆ ಹಣವನ್ನು ಜಮಾ ಮಾಡಿದ್ರು. ಕೆಲವ್ರಿಗೆ ಇನ್ನೂ ಬರದೇ ಇರೋರಿಗೆ ಈ ತಿಂಗಳು ಕೂಡ ಜಮಾ ಆಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಮೇ ತಿಂಗಳ ಒಂದು ಪಿಂಚಣಿ ಹಣವು ಸಹ ಇವಾಗ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಒಂಬತ್ತನೇ ತಾರೀಕಿಂದನೇ ಎಲ್ಲರಿಗೂ ಸಹ ಹಣ ಬಿಡುಗಡೆ ಆಯಿತು. ಯೂಶ್ವಲಿ ಏನಾಗ್ತಾಯಿತ್ತು ಅಂದರೆ ಹತ್ತನೇ ತಾರೀಕು ನಂತರ ಇಪ್ಪತ್ತನೇ ತಾರೀಕಿನ ಒಳಗಡೆ ಹಣವನ್ನು ಬಿಡುಗಡೆ ಮಾಡ್ತಾಯಿದ್ರಲ್ವ, ಆದರೆ ಈ ಸಲ ಸ್ವಲ್ಪ ಬೇಗನೆ ಬಿಡುಗಡೆ ಮಾಡಿದ್ದಾರೆ. ಇನ್ನು ಡಬಲ್ ಪಿಂಚಣಿ ಹಣ ಬರ್ತದೆ ಅಂತ ಎಲ್ಲ ಕಡೆ ವೈರಲ್ ಆಗ್ತದೆ. ಅಂದರೆ ಎಲ್ಲರಿಗೂ ಡಬಲ್ ಪಿಂಚಣಿ ಹಣ ಬಂದ್ಬಿಡುತ್ತೆ ಹಾಗೆ ಹೀಗೆ ಅಂತ ಏನೇನೋ ನ್ಯೂಸ್ಗಳನ್ನ ಹಾಕ್ತಿದ್ದಾರೆ. ಅದೇ ಅದರಲ್ಲಿ ವಿಷಯ ನೋಡೋದಾದರೆ ಖಂಡಿತವಾಗ್ಲೂ ಕೂಡ ಯಾರಿಗೂ ಇನ್ನೂ ಡಬಲ್ ಪಿಂಚಣಿ ಹಣ ಬಂದಿಲ್ಲ. ಸರ್ಕಾರ ಒಂದಷ್ಟು ನಿರ್ಧಾರಗಳನ್ನು ಮಾಡ್ತಾ ಇದೆ. ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ವಿಧವೆಯ ಪಿಂಚಣಿ ಹಣ ಏನು ಪಡ್ಕೊತಿದ್ದಾರೋ ಅವ್ರಿಗೆ ಒಂದು ಹಣವನ್ನು ಏರಿಕೆ ಮಾಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಅಂದರೆ ನಮ್ಮ ಒಂದು ದೇಶದಲ್ಲಿ ಏಳು ರಾಜ್ಯಗಳನ್ನು ಸೆಲೆಕ್ಟ್ ಮಾಡಿದೆ. ಸೊ ಹಾಗಾಗಿ ಯಾವಾಗ ಅದರಲ್ಲಿ ನಮ್ಮ ಒಂದು ರಾ ಕರ್ನಾಟಕ ರಾಜ್ಯನೂ ಸಹ ಸೆಲೆಕ್ಟ್ ಆಗಿದೆ. ಸೊ ಕರ್ನಾಟಕ ಸರ್ಕಾರ ಒಂದು ಇದೆಲ್ಲ ಪ್ರೋಸೆಸ್ನ ನಡೆಸಿ ನಂತರ ಆಮೇಲೆ ವಿಧವಾ ಪಿಂಚಣಿ ಹಣವನ್ನು ಡಬಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಏರಿಕೆ ಮಾಡ್ತಾರೆ ಅದನ್ನು. ಸೊ ಇದಕ್ಕೆಲ್ಲ ಒಂದಷ್ಟು ಪ್ರೊಸೀಜರ್ ಇರುತ್ತೆ, ಅದಾದಮೇಲೆ ಅವ್ರಿಗೆ ಹಣ ಸಿಗುತ್ತೆ. ಆದರೆ ಭಾಳಷ್ಟು ಒಂದು ಫೇಕ್ ನ್ಯೂಸ್ಗಳು ಹರಿದಾಡ್ತಿದೆ, ಓ ಆಗಲೇ ಡಬಲ್ ಪಿಂಚಣಿ ಹಣ ಬರ್ತಾ ಇದೆ ಎಲ್ಲರಿಗೂ ಅಂತ. ಖಂಡಿತವಾಗ್ಲೂ ಆ ಥರ ಎಲ್ಲ ಏನಿಲ್ಲ. ನೀವು ಗಾಬರಿ ಆಗೋಕೆ ಹೋಗ್ಬೇಡಿ, ಓ ಬೇರೆಯವ್ರಿಗೂ ಬಂದಿದೆ ನಮಗೆ ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆ ರೀತಿ ಎಲ್ಲ ಏನೂ ಆಗಿಲ್ಲ. ಡಬಲ್ ಪಿಂಚಣಿ ಹಣ ಅಂದರೂ ಏನೂ ಬಂದಿಲ್ಲ. ಕೆಲವ್ರಿಗೆ ಏಪ್ರಿಲ್ ತಿಂಗಳ ಹಣ ಸ್ವಲ್ಪ ಡಿಲೇ ಆಗಿರೋದ್ರಿಂದ ಅವ್ರಿಗೆ ಮೇ ಮತ್ತು ಏಪ್ರಿಲ್ ತಿಂಗಳ ಹಣ ಬಂದಿರ್ಬೋದು ಅಷ್ಟೇ. ಅದಕ್ಕಾಗಿ ಅವರು ಡಬಲ್ ಪಿಂಚಣಿ ಹಣ ಬಂದಿದೆ ಅಂತ ಕನ್ಫ್ಯೂಸ್ ಮಾಡ್ಕೊಂಡಿದ್ರು ಇರ್ಬೋದು ಜನಗಳು, ಈ ರೀತಿ ಎಲ್ಲ ಆಗಿರುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಕನ್ಫ್ಯೂಷನ್ನ ಮಾಡ್ಕೊಳ್ಬೇಡಿ. ಕರೆಕ್ಟಾಗಿ ಏಪ್ರಿಲ್ ತಿಂಗಳದ ಏಪ್ರಿಲ್ಗೆ ಹಾಕ್ತಾರೆ, ಮೇ ತಿಂಗಳದ ಮೇ ತಿಂಗಳಿಗೆ ಹಾಕ್ತಾರೆ. ಹಾಗೆ ಯಾವುದೇ ಒಂದು ಡಬಲ್ ಪಿಂಚಣಿ ಹಣ ಇನ್ನೂ ಸರ್ಕಾರ ಕೊಡಬೇಕು ಅಂತ ಘೋಷಣೆ ಮಾಡಿಲ್ಲ. ವಿಧವಾ ಪಿಂಚಣಿ ಹಣ ಈ ರೀತಿ ಏನಾದರೂ ಏರಿಕೆ ಆದಾಗ ಯಾರಿಗಾದರೂ ಹಣ ಆ ರೀತಿ ಬಂದಾಗ ನಾನು ಮತ್ತೆ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಇನ್ನೊಂದು ಏನು ಹಿರಿಯ ನಾಗರಿಕರು ಅಂದರೆ ಈ ಒಂದು ಪಿಂಚಣಿ ಹಣವನ್ನು ಏರಿಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ರಲ್ವಾ, ಸೊ ಅದು ಇನ್ನೂ ಪೆಂಡಿಂಗ್ನಲ್ಲೇ ಇದೆ. ಅದು ಸರ್ವೆ ಮಾಡ್ತಿದ್ದಾರೆ. ಎಂಬತ್ತು ವರ್ಷದ ಮೇಲಿರೋಂಥ ಜನಗಳಿಗೆ ಎಷ್ಟು ಜನ, ಭಾಳಷ್ಟು ಜನ ಬದುಕೇ ಇರೋದಿಲ್ಲ. ಸೊ ಅಂಥವರಿಗೆಲ್ಲ ಮಾಡೋದು ಬೇಡ. ಅರವತ್ತೈದರಿಂದ ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತರ ವರ್ಷದ ಒಳಗಡೆ ಇರುವಂಥ ಹಿರಿಯ ನಾಗರಿಕರಿಗೆ ಪಿಂಚಣಿ ಹಣವನ್ನು ಏರಿಕೆ ಮಾಡಬೇಕು ಅಂತ ಸರ್ವೆನಲ್ಲಿ ಬಂದಿದೆ. ಸೊ ಹಾಗಾಗಿ ಸರ್ಕಾರ ಇದನ್ನು ಇನ್ನೂ ಕಂಡೀಶ್ ಈ ಒಂದು ಕಂಡೀಷನ್ಗಳನ್ನು ಇನ್ನೂ ಅವರು ಚೆಕ್ ಮಾಡ್ತಾ ಇದ್ದಾರೆ. ಈ ಸರ್ವೆ ಎಲ್ಲ ಬಂದಿರುತ್ತಲ್ವ, ಅದನ್ನು ಅವರು ಚೆಕ್ ಮಾಡಿ ಅದಾದಮೇಲೆ ಅವರು ಡಿಸಿಷನ್ನ ತೊಗೊತಾರೆ. ಸೊ ಇನ್ನು ಸರ್ಕಾರ ಯಾವುದೇ ಒಂದು ಡಿಸಿಷನ್ ತೊಗೊಂಡಿಲ್ಲ. ಈ ಒಂದು ಅರವತ್ತೈದು ವರ್ಷದ ನಂತರ ಯಾರ್ಯಾರಿಗೆ ಏರಿಕೆ ಮಾಡಬೇಕು ಅಂದ್ಕೊಂಡಿರೋ ಅದನ್ನು ಇನ್ನೂ ಕಂಪ್ಲೀಟಾಗಿ ಪ್ರೋಸೆಸ್ ಮುಗ್ದಿಲ್ಲ. ಸೊ ಆಗ ಅದಕ್ಕಾಗಿ ಯಾರಿಗೂ ಕೂಡ ಹೆಚ್ಚಿಗೆ ಹಣ ಇನ್ನೂ ಬರ್ತಾ ಇಲ್ಲ. ಸೊ ಈ ಇವಾಗ ನಿಮಗೆ ಕನ್ಫರ್ಮ್ ಆಗಿದೆ ಅನಿಸುತ್ತೆ, ಅಂದರೆ ಎಲ್ಲ ಕ್ಲಾರಿಫೈ ಆಗಿದೆ ಅನ್ಕೋತೀನಿ. ಏನೇ ಡೌಟ್ಸ್ ಇದ್ದರೂ ಮೇ ತಿಂಗಳ ಹಣ ಬಂದಿದೆ, ಏಪ್ರಿಲ್ ತಿಂಗಳು ಸ್ವಲ್ಪ ಜನ ಲೇಟಾಗಿರೋರ್ಗೂ ಸಹ ಬಂದಿದೆ ಅಷ್ಟೇ, ಯಾರಿಗೂ ಸಹ ಡಬಲ್ ಪಿಂಚಣಿ ಹಣ ಬಂದಿಲ್ಲ. ಇದಿಷ್ಟು ಇವಾಗಿನ ಪಿಂಚಣಿ ಬಗ್ಗೆ ಒಂದಷ್ಟು ಲೇಟೆಸ್ಟ್ ಮಾಹಿತಿ ಅಂತಲೇ ಹೇಳ್ಬೋದು. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು.